ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಸೇವಾಲಾಲ್ ಮಹಾರಾಜ್ ಕಿ. ಬಂಧುಗಳೇ, ನಾವೆಲ್ಲ ಈ ಒಂದು ಪವಿತ್ರವಾದಂತಹ ಸಂತ ಸೇವಾಲಾಲ್ರವರ ಈ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ.
ಏ ಯಾವ್ದೋ ವಿಡಿಯೋ ಐತಂತಲ್ಲ ನಿನ್ನ ಹತ್ರ ಹಾಕ್ಬೇಕಂತ ನೋಡಿ ನಮ್ಮ ರಿಪೋರ್ಟ್ರಿಗೆ. ಅದ ಗಲಾಟೆ ಮಾಡೋದ್ ನಾನು ಆ ಕಡೆ ಹೋಗಿದ್ದೆ.
ನಮ್ಮ ಎಲ್ಲ ಯುವಕರು ವೇದಿಕೆ ಮೇಲೆ ನಮ್ಮ ನ್ಯಾಯಾಧೀಶರಾದಂತ ವೆಂಕಟೇಶ್ ನಾಯಕ್ರವರಿದ್ದಾರೆ, ರುದ್ರಣ್ಣ ರುದ್ರಪ್ಪ ಲಂಬಾಣಿಯವರಿದ್ದಾರೆ, ಸಂಸತ್ ಸದಸ್ಯರಾದಂತ ರಾಘವೇಂದ್ರ ಅವರಿದ್ದಾರೆ, ಪ್ರಭಾ ಮಲ್ಲಿಕಾರ್ಜುನ್ ಇದ್ದಾರೆ, ಮಂತ್ರಿಗಳಾದಂತ ಬೋಸರಾಜ್ ಅವರು, ಮಳಕಾಳು ವೈದ್ಯರವರು, ಶಾಸಕ ಮಿತ್ರರಾದಂತ ಶಾಂತನಗೌಡರು, ಹರೀಶ್ ಅವರು, ರೇಣುಕಾಚಾರ್ಯರವರು, ಪಿ ರಾಜೀವ್ರವರು, ಬಸವರಾಜ್ ನಾಯಕ್ರವರು, ಜಲ್ಜಾ ನಾಯಕ್ರವರು, ಜಯದೇವ್ ನಾಯಕ್ರವರು, ಕಾಂತಾ ನಾಯಕ್ರವರು, ಹೀರಾ ನಾಯಕ್ರವರು, ಬಾಲರಾಜ್ ಅವರು, ಈಶ್ವರ್ ನಾಯಕ್ರವರು, ಹೇಮಂತ್ ನಾಯಕ್ರವರು ಕೂಡ ಎಲ್ಲ ಇದ್ದಾರೆ. ಇನ್ನು ಎಲ್ಲ ಗಣ್ಯರೆಲ್ಲ ಇದ್ದಾರೆ. ತಾವು ಎಲ್ಲ ಇಂತಹ ಒಂದು ಪವಿತ್ರವಾದಂತಹ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಈ ದಿನ ನಾವು ಸಂತ ಲೇವಾಲ್ರವರ ಸೇವಾಲಾಲ್ರವರ ಇನ್ನೂರ ಎಂಬತ್ತೇಳನೆಯ ಜಯಂತಿಯನ್ನ ಆಚರಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಸೇವಾಲಾಲರ ಜೀವ ಕುಲಕ್ಕೆ ಸತ್ಯ, ನಿಷ್ಠೆ, ಸಾಮಾಜಿಕ ನ್ಯಾಯ, ಸಾಮರಸ್ಯ, ಸೌಹಾರ್ದತೆ ಮತ್ತು ಸಮಾನತೆ ಸಂದೇಶವನ್ನ ಸಾರಿದ ಮಹಾನ್ ವ್ಯಕ್ತಿಯ ಜನ್ಮದಿನವನ್ನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಮನುಷ್ಯನಿಗೆ ಧರ್ಮ ಬೇಕು, ಧರ್ಮಕ್ಕೆ ದಯ ಬೇಕು. ಬಸವಣ್ಣವರ ವಚನವನ್ನ ನಾವು ಸ್ಮರಿಸ್ಕೊಳ್ಬೇಕು. ದಯವಿಲ್ಲದೆ ಧರ್ಮ ಯಾವುದಯ್ಯ, ದಯವೇ ಬೇಕು, ಸಕಲ ಪ್ರಾಣಿಗಳಲ್ಲೂ ಕೂಡ ದಯವೇ ಧರ್ಮದ ಮೂಲವಯ್ಯ ಅಂತೇಳಿ ಬಸವಣ್ಣವರು ಹೇಳಿದ್ದಾರೆ.
ನಾನು ಒಂದು ಮಾತು ಹೇಳ್ತಾ ಇರ್ತೀನಿ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಅದರಲ್ಲಿ ನಂಬಿಕೆಯನ್ನು ಇಟ್ಕೊಂಡು ನಾವೆಲ್ಲ ಬದುಕ್ತಾ ಇದ್ದೇವೆ. ನಾವು ಹುಟ್ಟುವಾಗ ಯಾರು ಯಾವ ಜಾತಿನ ಹುಟ್ಟಬೇಕು, ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ ನಾವು ಯಾರು ಅರ್ಜಿ ಹಾಕೊಂಡು ಹುಟ್ಟಲಿಲ್ಲ. ನಮ್ಮ ಗುರುಗಳು ಹೇಳಿದ್ದಾರೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ. ಪ್ರತಿಯೊಬ್ಬರು ಕೂಡ ನಮ್ಮ ಸೇವಾಲಾಲ ಧಾರ್ಮಿಕ ಪುರುಷ, ಕವಿ, ಸಂತ, ಕಾಲಜ್ಞಾನಿ, ಸಮಾಜ ಸುಧಾರಕ ಆಗಿದ್ದಂತ ಇಂಥ ಮಹಾನ್ ಪುರುಷ ರಾಜ್ಯ ಇದು ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆಲ್ಲ ಬಹಳ ಸಂತೋಷ ಆಗ್ತಾ ಇದೆ. ಪ್ರತಿಯೊಬ್ಬ ಸಮಾಜಕ್ಕೂ ಸಾಂಸ್ಕೃತಿಕ ಹಾಗೂ ಧಾರ್ಮಿಕದ ಅಸ್ಮಿತೆ ಇರ್ತದೆ. ಎಲ್ಲ ಧಾರ್ಮಿಕ ಹಾಗೂ ಪುರುಷರ ಸಹಜೀವನದಲ್ಲೂ ಕೂಡ ಸಮಾಜದ ಒಳದಿಗೋಸ್ಕರ ನಾವೆಲ್ಲ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ನಾನು ಈಗ ತಾನೇ ಹಾವೇರಿಯಿಂದ ಒಂದು ನಮ್ಮ ಸರ್ಕಾರ ನಿನ್ನೆಗೆ ಒಂದು ಸಾವಿರ ದಿನ ಆಗಿದೆ. ಭೂಮಿ ಗ್ಯಾರಂಟಿ ಕಾರ್ಯಕ್ರಮ ಮುಗಿಸಿ ಬಹಳ ಪ್ರೀತಿಯಿಂದ ಅಭಿಮಾನದಿಂದ ನನ್ನ ಜನ, ನನ್ನನ್ನ ಬೆಂಬಲಿಸಿದಂತ ಜನ, ನನಗೆ ಪ್ರೀತಿ ಕೊಟ್ಟಂತ ಜನ, ನನ್ನ ಸಾಕಿದ ಜನ, ಲಂಬಾಣಿ ಜನ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳಲಿಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೇನೆ. ಕೆಲವು ನನ್ನ ಯುವಕರು ಬಹಳ ಪ್ರೀತಿಯಿಂದ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಹೇಳ್ತಾ ಇದ್ದೀರಿ, ಬಹಳ ಸಂತೋಷ. ನಿಮ್ಮ ಗೋ ಬ್ಯಾಕ್ ಸ್ವೀಕಾರ ಮಾಡಿದ್ದೇನೆ. ಆದ್ರೆ ವೇದಿಕೆಯಲ್ಲಿರುವಂತ ನಮ್ಮ ರಾಘವೇಂದ್ರರವರು, ರೇಣುಕಾಚಾರ್ಯರವರು, ರಾಜೂರವರು, ವೇದಿಕೆಯಲ್ಲಿರುವಂತ ಎಲ್ಲರ ಗಣ್ಯರು D K come back come back come back ಅಂತ ಕರೆದಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಒಂದು ನೂರು ಜನ ನೂರು ಜನ ಕಿರ್ಚಾಡ್ಬೋದು. ಈ ನೂರು ಜನ ಕಿರ್ಚಾಡೋರ್ಗೆ ಜಗ್ಗೋ ಮಗ ಈ ಡಿ ಕೆ ಶಿವಕುಮಾರ್ ಅಲ್ಲ. ಇಲ್ಲಿರುವಂತ ಸಾವಿರಾರು ಜನ ಈ ಡಿ ಕೆ ಶಿವಕುಮಾರ್ ನನ್ನ ತತ್ವ, ನಿಷ್ಠೆ, ಸಿದ್ಧಾಂತ ನಿಮ್ಗೆಲ್ಲ ಗೊತ್ತಿಲ್ಲ.
ಇವತ್ತು ನಿಮ್ಮ ಸಮಾಜಕ್ಕೆ ಏನಾರು ಅನ್ಯಾಯ ಆಗ್ತಿದ್ದಾಗ ರಾಜೂರಿದ್ದಾರೆ ಕೇಳಿ, ಡಿ ಕೆ ಶಿವಕುಮಾರ್ ಒಬ್ಬರೇ ನಿಮ್ಮ ಪರವಾಗಿ ನಿಂತ್ಕೊಂಡು ಹೋರಾಟವನ್ನ ಮಾಡಿದವರು. ಇದನ್ನ ಯಾರು ಕೂಡ ಇತಿಹಾಸವನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇತಿಹಾಸ ಮರ್ತವನು ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹಂಗೆ ಇವತ್ತು ಕೂಡ ನಿಮ್ಗೆ ರಾಜಕಾರಣ ಮಾಡ್ಬೇಕಾದ್ರೆ ಬೇರೆ ವೇದಿಕೆ ಇದೆ. ರಾಜಕಾರಣದಲ್ಲಿ ಧರ್ಮ ಇರ್ಬೇಕೆ ಹೊರತು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋನಂತ ನಾನು. ಆದ್ರಿಂದ ಇವತ್ತು ನಾನು ನಮ್ಮೆಲ್ಲ ನಾಯಕರುಗಳು ಈ ಲಂಬಾಣಿ ಜನಾಂಗದ ಹೃದಯದಲ್ಲಿ ಆ ಜನ ಕೊಟ್ಟಂತ ಶಕ್ತಿ, ಇವತ್ತು ಕನಕಪುರದಲ್ಲಿ ಎಲೆಕ್ಷನ್ ನಿಂತಿದೆ, ಒಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ಹಂತದಿಂದ ಗೆಲ್ಸಿದ್ರು. ನೂರಕ್ಕೆ ನೂರು ಲಂಬಾಣಿ ಜನಾಂಗ ಮತ್ತು ಎಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ನನಗೆ ಮತವನ್ನ ಕೊಟ್ಟದಂತ ಇತಿಹಾಸ ಈ ಕನಕಪುರ ಕ್ಷೇತ್ರದಲ್ಲಿದೆ. ನೀವು ಕೇಳಿ, ಆ ಪ್ರೀತಿಯಿಂದ ನಾನಿಲ್ಲಿಗೆ ಬಂದಿದ್ದೇನೆ. ತಾವು ಚಿಂತೆ ಮಾಡೋದು ಬೇಡ. ರಾಜು ನನ್ನ ಆತ್ಮೀಯ ಸ್ನೇಹಿತರು, ಅವರೆಲ್ಲ ಸ್ನೇಹಿತರುಗಳು. ನೀವು ಹೋರಾಟ ಮಾಡೋದು ತಪ್ಪು ಅಂತ ಹೇಳುದಿಲ್ಲ. ಯಾವ ಸಂದರ್ಭದಲ್ಲಿ ಏನು ಹೋರಾಟ ಮಾಡಬೇಕು ಆ ಹೋರಾಟ ಮಾಡಬೇಕು. ಈ ಧಾರ್ಮಿಕ ಸಭೆಯಲ್ಲಿ ಮಾಡೋದ್ರಿಂದ ನಿಮ್ಗೇನು ಪ್ರಯೋಜನ ಆಗುದಿಲ್ಲ. ಇವತ್ತೇನಾದ್ರು ಅನುಕೂಲ ಆಗ್ಬೇಕು ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಹಿಂದೆ ರಾಥೋಡ್ ಅವರ ಕಾಲದಲ್ಲಿ, ಕೆ ಟಿ ರಾಥೋಡ್ ಅವರ ಕಾಲದಲ್ಲಿ ನಿಮ್ಮನ್ನ ಎಷ್ಟಿಗೆ ಸೇರಿಸಿ ತಾಂಡ್ಯ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿ ನಿಮ್ಮ ಬದುಕಿಗೆ ಹೊಸ ರೂಪವನ್ನು ಕೊಟ್ಟಂತ ಯಾವ್ದಾದ್ರು ಒಂದು ಸರ್ಕಾರ ಇತ್ತು ಅಂದ್ರೆ ಇದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಯಾರು ಕೂಡ ಇತಿಹಾಸವನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನೀವು ಯಾರು ಏನೇ ಗೋ ಬ್ಯಾಕ್ ಅಂತ ಹೇಳಿದ್ರು ಈ ಡಿ ಕೆ ಶಿವಕುಮಾರ್ ಜಗ್ಗೋ ಮಗ ಅಲ್ಲ. ರಾಜುಗೂ ಗೊತ್ತಿದೆ, ಎಲ್ಲರಿಗೂ ಕೂಡ ಗೊತ್ತಿದೆ. ಆದ್ರಿಂದ ನಾನು, ವೈದ್ಯರವರು, ಬೋಸರಾಜ್ ಅವರು, ನಿಮ್ಮ ಡೆಪ್ಯೂಟಿ ಸ್ಪೀಕರ್ ಅವರು, ನಮ್ಮ ಸಂಸತ್ ಸದಸ್ಯರುಗಳು, ನಮ್ಮ ಹೈಕೋರ್ಟ್ ಜಡ್ಜ್ ಸಾಹೇಬರು, ಈ ವೇದಿಕೆಯಂತೆಲ್ಲ ಪಕ್ಷಾತೀತವಾಗಿರುವಂತ ಗಣ್ಯರು, ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇದ್ದೇವೆ. ನಿಮ್ಮ ಬದುಕಿನಲ್ಲಿ ನಿಮ್ಗೆ ನ್ಯಾಯವನ್ನು ಕೊಡಿಸುವಂತ ಕೆಲಸವನ್ನು ಮಾಡ್ತೇವೆ.
ಇದು ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೇವೆ. ರಾಜಕಾರಣ ಎಲೆಕ್ಷನ್ ಇದ್ದಾಗ ಮಾಡೋಣ. ಇಷ್ಟು ಮಾತನ್ನ ಹೇಳಿ ತಮ್ಮೆಲ್ಲರೂ ಕೂಡ ಶುಭವನ್ನು ಹಾರೈಸಿ, ನೀವು ಗೋ ಬ್ಯಾಕ್ ಅನ್ನೋದಕ್ಕೆ ನಮ್ಗೆ ಕಮ್ ಬ್ಯಾಕ್ ಅನ್ನೋ ಜನ ಜಾಸ್ತಿ ಇದ್ದಾರೆ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸೇವಾಲಾಲ್.
ಇವತ್ತಿನ ಈ.